ಈಗ ಒಬ್ಬ ಸೆಲೆಬ್ರಿಟಿನ ಏನು ಸಾಕ್ಷಿ ಆಧಾರ ಇಲ್ಲದೆ ಪೊಲೀಸ್ನವ್ರು ಹೋಗಿ ಮೈಸೂರಿಂದ ಕರ್ಕೊಂಬರಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಏನಾದರೂ ಸ್ಟ್ರಾಂಗ್ ಆಗಿರೋ ಅಂಥದ್ದು ಒಂದು ಎವಿಡೆನ್ಸ್ ಸಿಕ್ಕಿರುತ್ತೆ, ಆ ಮುಖಾಂತರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಲೇಬೇಕು. ಯಾರೇ ಆಗಿದ್ರು ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಅವ್ರಿಗೆ ಎಷ್ಟೇ ಜನ ಫ್ಯಾನ್ ಫಾಲೋವಿಂಗ್ ಇರ್ಬೋದು, ಏನೇ ಆಗಿರ್ಬೋದು, ಅವರು ಸಾಮಾನ್ಯ ಜನನೇ. ಸ್ಕ್ರೀನ್ ಮೇಲೆ ಮಾತ್ರ ಹೀರೋ, ಸ್ಕ್ರೀನಿಂದ ಹಿಂದೆ ಬಂದರೆ ಅವರು ನಮ್ಮ ಥರ ಮನುಷ್ಯರೇ. ಯಾರೇ ತಪ್ಪು ಮಾಡಿದ್ರು ತಪ್ಪು ತಪ್ಪೇ, ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಅವ್ರೇನಾದ್ರು ಆ ಕೊಲೆಯಲ್ಲಿ ಅವ್ರ ಪಾತ್ರ ಇದೆ ಅನ್ನಂಗಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಹಾಗೆ ಆಗುತ್ತೆ. ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಯಾರು ಏನು ಬೇಕಾದ್ರೂ ಹಾಕೊಳ್ಳೋ ಅಂಥದ್ದು ಒಂದು ಪೇಜು. ಅದರಲ್ಲಿ ತುಂಬ ಜನ ಒಳ್ಳೇದು ಆಗ್ತಾರೆ, ಕೆಟ್ಟದು ಆಗ್ತಾರೆ. ಅದಕ್ಕೆ ರಿಯಾಕ್ಟ್ ಮಾಡೋ ಅಂಥದ್ದು ಅವಶ್ಯಕತೆ ಇಲ್ಲ. ಅದಕ್ಕೆ ಆದಂಥ ಒಂದು ಕಾನೂನು ರೀತಿಯಲ್ಲಿ ಸೈಬರ್ ಕ್ರೈಮ್ ಅಂತಿದೆ. ಸೈಬರ್ ಕ್ರೈಮ್ಗೆ ಹೋಗಿ ಅವರು ದೂರನ್ನು ದಾಖಲು ಮಾಡಿದ್ರೆ ಅವರೇ ಆ್ಯಕ್ಷನ್ ತೊಗೊಂಡು ಆ ಹುಡುಗನ ಅರೆಸ್ಟ್ ಮಾಡಿರೋರು. ಅದನ್ನು ಆ ಅಮ್ಮ ಬಂದು ದರ್ಶನ್ಗೆ ಹೇಳಿ, ದರ್ಶನ್ ಹೋಗಿ ಯಾರನ್ನ ಕರೆಸಿ ಅದೆಲ್ಲ ಮಾಡೋ ಅಂಥದ್ದು ಅವಶ್ಯಕತೆ ಇರಲಿಲ್ಲ. ಅವನೊಬ್ಬ ಅಭಿಮಾನಿ ಬೇರೆ. ಆ ಥರ ಅಭಿಮಾನಿಗಳಿಗೆ ಇವತ್ತು ಅವ್ರು ಮಾಡ್ತಾರೆ ಯಾವುದೋ ಒಂದು ಪರ್ಸ್ನಲ್ ವಿಚಾರಕ್ಕೆ ಅಂದರೆ, ನಾಳೆ ದಿವಸ ಮುಂದೆ ಇರೋವಂಥ ಅಭಿಮಾನಿಗಳು ವಿಚಾರನ ಯೋಚನೆ ಮಾಡಬೇಕು. ಅವನು ಮೆಸೇಜ್ ಮಾಡಿರೋದೇ ಒಂದು ಅವ್ರಿಗೆ ಸ್ಟ್ರಾಂಗ್ ರೀಸನ್. ಆಮೇಲೆ ಆ ಹುಡುಗಿ ಬಂದು ಹೇಳಿರೋದು ಆ ರೀತಿ ಹೇಳಿರ್ತಾರೆ. ಆ ಹುಡುಗಿ ಬಂದು ಹೇಳಿಲ್ಲ ಅಂದಿದ್ರೆ ಪಾಪ ಇವತ್ತು ದರ್ಶನ್ಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಆ ಹುಡುಗಿ ಅದನ್ನು ಚಿಕ್ಕದಾಗಿ ತೊಗೊಂಡು ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅದನ್ನು ಇಲ್ಲಿ ತನಕ ತಂದು ಇವ್ರು ಅದನ್ನು ಅಷ್ಟು ದೊಡ್ಡದು ಮಾಡಿ ಅವನನ್ನು ತೊಗೊಂಡು ಪಾಪ ಯಾವುದೋ ಮೋದಿ ಅವ್ರ ಹೆಂಡತಿ ಕೂಡ ಪ್ರೆಗ್ನೆಂಟ್ ಇದ್ದಾರೆ. ಇವತ್ತು ಆ ಹುಡುಗಿಗೆ ಯಾರು ನೋಡ್ತಾರೆ? ತಂದೆ ತಾಯಿ ವಯಸ್ಸಾಗಿದೆ. ಯಾರೇ ಆಗಲಿ ಕಾನೂನು ಕೈಗೆ ತಗೋಬಾರ್ದು. ಇವರು ಮಾಡಿದ್ದಾರೆ ಅನ್ನಿಸ್ತಿದೆ. ನೋಡೋಣ ಕಾನೂನಲ್ಲಿ ಏನು ಆಗತ್ತೆ ಅಂತ. ಕನ್ನಡ ಫಿಲಿಮ್ ಇಂಡಸ್ಟ್ರಿ ಕತೆ ಗೊತ್ತಾಗ್ತಿದೆಯಲ್ಲ ಸರ್, ಇಂಥವ್ರು ಇರೋದ್ರಿಂದನೇ ಅದು ಇಂಡಸ್ಟ್ರಿ ಆ ಮಟ್ಟಿಗೆ ಆಗ್ತಿರೋದು.
ಮಾಡಿದ್ದಾರೆ, ಮಾಡಬಾರ್ದಾಗಿತ್ತು. ಏನು ಮಾಡೋಕ್ಕಾಗಿಲ್ಲ, ಕಾನೂನಿದೆ, ಕಾನೂನು ಪ್ರಕಾರ ಯಾವ ಥರ ಇದು ಮಾಡ್ತಾರೋ, ಅವರು ಅಪರಾಧಿ ಆಗಲಿಲ್ಲ ಅಂದರೆ ಕಾನೂನಿದೆ, ಅದರ ಪ್ರಕಾರ ಇದಾಗ ಪ್ರೂವ್ ಮಾಡ್ಕೋಬೋದು.
ತಪ್ಪು ಮಾಡಿದ್ದಾರೆ ಅಂತ ಹೇಗೆ ಹೇಳ್ತಾ ಇದ್ದೀರಾ? ನಿಮಗೆ ಏನು ಗೊತ್ತು?
ಸರ್, ಪೊಲೀಸು ಸುಳಿವು ಪ್ರಕಾರ ನೋಡಿದ್ರೆ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅದು ಬಿಟ್ಟು ಇನ್ನು ಅದಕ್ಕಿನ್ನ ಸಾಕ್ಷಿ ಇನ್ನೇನಿಲ್ಲ. ಇನ್ವಾಲ್ವ್ ಆಗಿರೋದಂತೂ ಖಂಡಿತ ಇರುತ್ತೆ.
ಹೀಗೆ ಮಾಡಿದ್ದು ಸರಿನಾ ತಪ್ಪಾ?
ಸರ್, ತಪ್ಪು ಅದು ಅವ್ರು ಹೇಳಿಲ್ಲ ಅಂತಾರೆ. ಅದು ಅವ್ರು ಮಾಡಬಾರ್ದಾಗಿತ್ತು. ಒಬ್ಬರು ಸ್ಟಾರ್ ಹೀರೋ ಆಗಿ ತಪ್ಪು ಆಗುತ್ತೆ.
ಏನು ಸಂದೇಶ ಕೊಡುತ್ತೆ ಈ ವಿಚಾರ ಜನತೆಗೆ?
ಸಮಾಜದಲ್ಲಿ ಈ ಥರ ಹೀರೋಗಳು ನೆಕ್ಸ್ಟ್ ಫಿಲಿಮ್ ಇದರಲ್ಲಿ ಕೆಟ್ಟ ಹೆಸರು ಬರುತ್ತೆ. ಹೀರೋರ್ಗು ಹೀರೋ ಅಂತ ಜನಗಳು ನೆಕ್ಸ್ಟ್ ನಂಬೋದಿಲ್ಲ ಯಾರನ್ನು. ಈ ಥರ ಹೀರೋಗಳು ಸಿನಿಮಾ ಅಂದರೆ ದೂರ ಬರ್ತಾರೆ.
ಇದೆಲ್ಲ ಆಗಬಾರ್ದಾಗಿತ್ತು. ಫಿಲಮ್ ಇಂಡಸ್ಟ್ರಿಗೆ ತುಂಬ ಏನೋ ದೊಡ್ಡ ಅನಾಹುತ ಇದು. ನಾವೆಲ್ಲ ಅಂದ್ಕೊಂಡಿದ್ದೀವಿ ಅಂಬರೀಷ್ ಥರ, ವಿಷ್ಣುವರ್ಧನ್ ಥರ, ಇನ್ನು ದೊಡ್ಡ ದೊಡ್ಡ ನಟರಿದ್ರು, ಅವ್ರ ಥರ ಎಲ್ಲ ಹೆಸರು ಸೃಷ್ಟಿ ಮಾಡ್ತಾರೆ ಅಂತ. ಈಗಲೇ ಈ ಥರ ಹೆಸರೆಲ್ಲ ಹಾಳು ಮಾಡ್ಕೊತಿದ್ರೆ ಇದು ತುಂಬ ಫಿಲಮ್ ಇಂಡಸ್ಟ್ರಿಗೆ ತುಂಬ ಏನೋ ನಂಗೆ ಗೊತ್ತಿರೋ ಮಟ್ಟಿಗೆ ಹೇಳ್ತಾ ಇದ್ದೀನಿ.
ಇದು ಮೊದಲನೇ ಬಾರಿ ಅಲ್ಲ, ಸಾಕಷ್ಟು ಬಾರಿ ಇಂಥ ವಿಚಾರಗಳಲ್ಲಿ ದರ್ಶನ್ ಅವರು ಸುದ್ದಿ ಆಗ್ತಾರೆ.
ಸುದ್ದಿ ಆಗ ಹೌದೌದು, ಸುದ್ದಿ ಆಗ್ತಾ ಇದ್ದಾರೆ.
ಏನಂತೀರಾ ಅಂತ ಅದ್ರ ಬಗ್ಗೆ?
ಅವ್ರು ತಿಳ್ಕೋಬೇಕು, ನಾನು ಒಂದು ಫಿಲಮ್ ಹೀರೋನಲ್ಲಿ ಇದ್ದೀನಿ, ಫಿಲಮ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ, ನಾನು ಇದಕ್ಕೆಲ್ಲ ನಾನು ಇನ್ವಾಲ್ವ್ ಆದರೆ ಹೆಂಗೆ? ನನ್ನಿಂದ ಫಿಲಮ್ ಇಂಡಸ್ಟ್ರಿಗೆ ಅಲ್ವಾ ಬ್ಯಾಡ್ ನೇಮು, ನನ್ನಿಂದ ನನ್ನ ಅಭಿಮಾನಿಗಳಿರ್ತಾರೆ, ಅವ್ರಿಗೂ ಬ್ಯಾಡ್ ನೇಮ್ ಆಗುತ್ತೆ ಅಂತ ಅವರು ಸ್ವಲ್ಪನಾದ್ರು ಯೋಚನೆ ಮಾಡಬೇಕಾಗಿತ್ತು. ಅವ್ರು ಯೋಚನೆ ಮಾಡದೆ ದಿಢೀರಂತ ಏನೋ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಇದಕ್ಕೆಲ್ಲ ಅವಕಾಶ ಕೊಡ್ದಾರಂಗೆ ನೋಡ್ಕೊಂಡ್ರೆ ಸರಿ ಇರುತ್ತೆ.